ಸದ್ಗುರುಪಾದಾಬ್ಜಂ ಜನನೀ ಜನಕೌಸ್ತಥಾ ತತ್ವೋಪದೇಶಕರ್ತಾರಂ ನತ್ವಾ ಭಕ್ತಿ ಪುರಸ್ಸರಂ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಹರ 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 ಮಹಾದೇವ್. ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ, ಜಗದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ, ಜಗದ್ಗುರು Shivananda Bharati ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಹರ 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 ಮಹಾದೇವ್. ಅದ್ವೈತ ಸಾರ್ವಭೌಮ ಪ್ರಾತಸ್ಮರಣೀಯ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಮಾಡಿ, ಕ್ಷೇತ್ರಾಧಿದೇವತೆ ಜಗದ್ಗುರು ಶಿವಯೋಗೀಶ್ವರರ ಚರಣಾರವಿಂದಗಳಲ್ಲಿ ನಮಸ್ಕರಿಸಿ, ಇವತ್ತಿನ ಈ ದೇವಸಭೆಯ ದಿವ್ಯ ಸಾನ್ನಿಧ್ಯ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಸಾಧು ಚಕ್ರವರ್ತಿ ಗುರು ಸಾರ್ವಭೌಮ ಭಕ್ತರ ಕಾಮಧೇನು ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠ ಜಗದ್ಗುರು Shivananda Bharati ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ಶತಶಿರವಾಗಿ, ಬ್ರಹ್ಮ ವೇದಿಕೆ ಮೇಲೆ ಆಸೀನರಾಗಿರುವ ಸರ್ವ ಮಹಾತ್ಮರ ಮಾತಾಜಿಯವರಿಗೂ ನಮಸ್ಕರಿಸಿ, ಸತ್ಸಂಗದಲ್ಲಿ ಪಾಲ್ಗೊಂಡಿರುವ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಅಧಿಕರಣವಾಗಿಟ್ಟುಕೊಂಡು ವಿಚಾರ ಲೋಕಹಿತ ಚಿಂತಕರಾದ ಶ್ರೀಮನ್ ನಿಜಗುಣ ಶಿವಯೋಗಿಗಳಿಂದ ವಿರಚಿತವಾದ ಕೈವಲ್ಯ ಪದ್ಧತಿಯ ನೀತಿಕ್ರಿಯಾಚಾರ್ಯ ಸ್ಥಳದ ಒಂದು ಪದ್ಯದ ಚರಣವನ್ನು ಆಧರಿಸಿ ಪೂರ್ವ ಪೂಜ್ಯರು ಉಪದೇಶ ಮಾಡುತ್ತಾ ಬಂದಿದ್ದಾರೆ. ಕರುಣ ವಿದ್ಯೆಗಳುಳ್ಳ ಗುರು ಭಜನೆಯನ್ನು ಬೇಡವೇನೋ ಭವ ನಿಮ್ಮನ್ನು ಭವ ಭವದಳು ಮಾಡೇನು ಒಲಿದು ಸುಗುಣ ಸಂತತಿಯನ್ನು. ಭಕ್ತನಾದಂಥವ ದೇವರ ಸನ್ನಿಧಾನಕ್ಕೆ ಎಲ್ಲರೂ ಹೋಗ್ತಾ ಇದ್ದೇವೆ. ಅಲ್ಲಿ ಅನೇಕ ಭಕ್ತರು ಅನೇಕ ರೀತಿಯಿಂದ ಬೇಡಿಕೊಂಡರು ಕೂಡ ನಿಜವಾದ ಭಕ್ತನು ಏನು ಬೇಡಿಕೊಳ್ಳುತ್ತಾನೆ ಅಂದ್ರೆ, ಹೇ ಪರಮಾತ್ಮನೇ, ಈ ಭವಭವದಲ್ಲಿ ನನ್ನನ್ನು ಹುಟ್ಟಿಸು, ಪ್ರತಿ ಜನ್ಮದಲ್ಲಿ ಒಳ್ಳೆಯ ಸದ್ಗುಣಗಳನ್ನು ಕೊಟ್ಟು ನನ್ನನ್ನು ಹುಟ್ಟಿಸು. ಅನೇಕ ಸದ್ಗುಣಗಳನ್ನು ನಿಜಗುಣ ಶಿವಳು ಕೇಳಿಕೊಂಡಾರ ಪರಮಾತ್ಮನಲ್ಲಿ. ಅದರಾಗ ಒಂದು ಇವತ್ತು ವಿಷಯ ಕರುಣ ವಿದ್ಯೆಗಳುಳ್ಳ ಶ್ರೇಷ್ಠವಾದಂಥ ಕರುಣ ಇರಬೇಕು, ಶ್ರೇಷ್ಠವಾದಂಥ ಬ್ರಹ್ಮ ವಿದ್ಯೆ ಇರಬೇಕು. ಅಂಥ ಗುರುವಿನ ಸೇವಾ ಮಾಡತಕ್ಕಂಥ ಒಳ್ಳೆಯ ಸದ್ಗುಣಗಳನ್ನು ನನಗೆ ಕೊಡು ಅಂತ. ಅದು ಶ್ರೇಷ್ಠವಾದಂಥ ಗುರುವಿನಲ್ಲಿ ನಾವು ಸೇವಾ ಮಾಡಿದ್ರೆ ಅಂಥ ಗುರುಗಳ ಕರುಣ ನಮಗಾಗ್ತೈತೆ. ಈ ಶ್ರೇಷ್ಠವಾದಂಥ ಈ ಮನುಷ್ಯ ಜನ್ಮ ಬಂದಿದೆ, ಈ ಶರೀರವನ್ನು ನಿನಗೊಂದು ದೇವದನ್ನು ಕೊಟ್ಟು ತಪವಾಂತು ಘನಶಂಭ ಲಿಂಗವಾಗಿರಲಲ್ಲೇ ಮನುಜ, ಪಡೆವೆ ನೀನಂದಿಗೆ ಪರಮುಕ್ತಿ ಸುಖವನು. ಕಾಮ ಕ್ರೋಧ ಲೋಭ ಅನೇಕ ಅರಿಸಡ್ವರ್ಗಳ ಅನೇಕ ಜನ್ಮಗಳನ್ನು ನಾವು ಕೊಡುತ್ತಾ ಬಂದಿದ್ದೇವೆ. ಈ ಶ್ರೇಷ್ಠವಾದಂಥ ಜನ್ಮವನ್ನು ಗುರುಗಳ ಸನ್ನಿಧಾನಕ್ಕೆ ಸೇವಾ ಮಾಡಕ್ಕೆ ಕೊಟ್ಟರೆ ಈ ಜನ್ಮವು ಇದು ಪಾವನವಾಗುತ್ತದೆ. ಮತ್ತು ಮನುಷ್ಯ ಯಾದಕ್ಕೆ ಬಂದಿದ್ದಾನೆ ಅಂತ ವಿಚಾರ ಮಾಡಿದಾಗ ಬ್ರಹ್ಮಜ್ಞಾನ ಪಡ್ಕೊಳಕ್ಕೆ ಬಂದ. ಆ ಬ್ರಹ್ಮಜ್ಞಾನ ನಮಗೆ ಆಗಬೇಕಾದ್ರೆ ಗುರುಗಳ ಸೇವಾ ಅವಶ್ಯಕತೆ ಇರುತ್ತದೆ. ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಶಂತೆ ತೇ ಜ್ಞಾನಂ ಜ್ಞಾನಿನ ತತ್ವದರ್ಶನ ಅಂತ ಭಗವದ್ಗೀತಾ ಹೇಳುತ್ತದೆ. ಆ ಜ್ಞಾನ ಪ್ರಾಪ್ತಿಗೋಸ್ಕರವಾಗಿ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳ ಸನ್ನಿಧಾನಕ್ಕೆ ಹೋಗಿ ಆಪ್ತ ಅಂಗ ಸ್ಥಾನ ಸದ್ಭಾವ ಸೇವಾ ಮಾಡಬೇಕು. ಮಾಡುವುದರಿಂದ ಗುರು ಕರುಣೆ ನಮಗವಾಗುತ್ತದೆ. ಅವರ ಕರುಣೆ ಆದರೆ, ಅವ್ರ ಉಪದೇಶ ನಮಗಾದರೆ ಬ್ರಹ್ಮಜ್ಞಾನವು ಪ್ರಾಪ್ತಿಯಾಗುತ್ತದೆ. ಲೋಕದೊಳಗೆ ನಾವು ಪೂಜ್ಯರಾಗಬೇಕಾದ್ರೂ ಕೂಡ ಸದ್ಗುರು ಸಿದ್ಧಾರೂಢರು ಚಳಕಾಪುರದಲ್ಲಿ ಹುಟ್ಟಿದಾಗ ಅಲ್ಲಿ ಏನಾಯ್ತು ಅಂತ ವಿಚಾರ ಮಾಡುವ ಮನೆಯಲ್ಲಿ ವೀರಭದ್ರ ಮಹಾಸ್ವಾಮಿಗಳು ಪ್ರತಿನಿತ್ಯದಲ್ಲಿ ಉಪದೇಶ ಮಾಡ್ತಾಯಿದ್ರು, ಕೇಳಾಕ ಕುಂತಿದ್ರು. ಸಿದ್ಧ ಬಾಲಕನಾದರೂ ಕೂಡ ಅವ್ರ ಮನ್ಯಾಗ ಉತ್ತಮ ಸಂಸ್ಕಾರ ಇದ್ದ ಮೂಲಕವಾಗಿ ತಾಯಿ ಹತ್ತಿರ ಕುಂತು ಅವನು ಶ್ರವಣ ಮಾಡ್ತಾಯಿದ್ದ.
ಆ ಮಾತುಗಳನ್ನು ಕೇಳಿ ಏನಾಯ್ತು, ಉತ್ತಮ ಸಂಸ್ಕಾರ ಇದ್ದ ಮೂಲಕವಾಗಿ ಸಿದ್ಧ ಬಾಲಕನಿಗೆ ಒಳ್ಳೆ ವಿಚಾರ ಹೊಳೀತಿ. ಏನು ಹೊಳೀತ, ನಾನು ಈ ಲೋಕದೊಳಗೆ ಹುಟ್ಟಿ ಬಂದಿದ್ದೇನೆ, ನಾನು ಬಲ್ಲಂಥ ಗುರುಗಳು ಮಾಡಿಕೊಂಡು ಅವರಿಂದ ಉಪದೇಶ ಮಾಡಿಕೊಂಡು ಜನ್ಮವನ್ನು ಕಲ್ಯಾಣ ಮಾಡಿಕೊಳ್ಬೇಕಂತೇಳಿ ಆವಾಗ 7 ವರ್ಷ ಆಗಿತ್ತವ. 7 ವರ್ಷ ಆದಾಗ ಮಣಿಯನ್ನು ತ್ಯಾಗ ಮಾಡಿದ. ಗುರು ಶೋಧನೆಗೆ ಹೋದ. ಗಜದಂಡ ಸ್ವಾಮಿಗಳ ಸನ್ನಿಧಾನಕ್ಕೆ ಹೋಗಿ ಅಲ್ಲಿ ಏಟಪ್ಪ 12 ವರ್ಷ ಗುರು ಸೇವಾ ಮಾಡಿದ ಸಿದ್ಧ ಬಾಲಕ. 12 ವರ್ಷ ಗುರು ಸೇವಾ ಮಾಡಿದ. ಗುರುಗಳ ಕರುಣ ಆತಿ ಆತನಿಗೆ. ಅವಾಗ ಸದ್ಗುರು ಕರುಣ ಆಗಿ ಗಜದಂಡ ಮಹಾಸ್ವಾಮಿಗಳು ತಲೆ ಮ್ಯಾಗ ಹಸ್ತ ಇಟ್ಟು ಅವಾಗ ಏನಂದ್ರು ಅಂದ್ರೆ, ನೀನು ಸಿದ್ಧ ಅಲ್ಪ, ಸಿದ್ಧಾರೂಢ ಭಾರತಿ ಇದ್ದಿ ಅಂತೇಳಿ ಆತನಿಗೆ ನಾಮಕರಣ ಮಾಡಿ, ನಿನಗಾದಂಥ ಜ್ಞಾನವು ಲೋಕದೊಳಗೆ ಅನೇಕ ಮುಮುಕ್ಷುಗಳದಾರ, ಶಿಷ್ಯರದಾರೋ, ಅವರು ಉಪದೇಶ ಮಾಡಿ ನೀವು ಉದ್ಧಾರ ಆಗುವಂತ ಗಜದಂಡ ಸ್ವಾಮಿಗಳು ಹರಿಸಿ ಆಶೀರ್ವಾದ ಮಾಡಬೇಕಾದ್ರೆ ಸೇವಾ ಮಾಡಿದ ಫಲ ಬೇಕು. ಅದು ಗುರುಪಾದ ಸೇವೆಗೆ ವೇದಾರ್ಥ ಸೂಚನೆ. ಯಾರು ಅನನ್ಯವಾಗಿ ಗುರುವಿನನ್ನು ನಂಬಿದ್ದಾರೆಯೋ, ಅದಕ್ಕೆ ಅನನ್ಯವಾಗಿ ಯಾವಾತನು ಭಜಿಸುತ್ತಾನೆಯೋ ಅವ್ರ ಧ್ಯಾನ ಮೂಲೋ ಗುರುರ್ ಮೂರ್ತಿ, ಪೂಜಾ ಮೂಲೋ ಗುರುರ್ ಪಾದ, ಮಂತ್ರ ಮೂಲಂ ಗುರುರ್ ವಾಕ್ಯಂ, ಮುಕ್ತಿ ಮೂಲೋ ಗುರು ಕೃಪಾನ್. ಪ್ರತಿನಿತ್ಯ ಗುರುವಿನ ಧ್ಯಾನ ಮಾಡ್ಬೇಕು ನಾವು. ಪ್ರತಿನಿತ್ಯದಲ್ಲಿ ಅವ್ರ ಪಾದ ಸೇವಾದಿಗಳನ್ನು ಮನಮುಟ್ಟಿ ನಾವು ಯಾವ ಮಾಡ್ತಾ ಇರಬೇಕು. ಅವರ ಮಾತುಗಳನ್ನು ಪ್ರತಿನಿತ್ಯದಲ್ಲಿ ಯಾವಾತನು ಕೇಳಿ ನಡೆದುಕೊಳ್ಳುತ್ತಿದ್ದಾನೆಯೋ ಅಂಥ ಶಿಷ್ಯನಿಗೆ ಏನಾಗ್ತೈತೆ ಅಂದ್ರೆ ಗುರು ಕರುಣೆ ಆಗುತ್ತದೆ. ಗುರು ಕರುಣೆ ಸಲುವ ಸಂಸಾರ ವಿಷಯ ಕೆಟ್ಟಿತ್ತು, ಮಾಯಾ ಪ್ರಪಂಚ ಬಿಟ್ಟಿತ್ತು, ಹುಟ್ಟು ರಥವು ಹೋಯಿತು. ಗುರು ಕರುಣೆ ಆದರೆ ಏನಪ್ಪ ಅಂದ್ರೆ ಸಂಸಾರ ವಿಷಯಗಳು ಕೆಡ್ತಾ ಇದ್ದಾವ, ಮಾಯಾ ಪ್ರಪಂಚ ಇದು ಬಿಟ್ಟು ಹೋಗ್ತಾ ಇದೆ. ಶ್ರೇಷ್ಠವಾದಂಥ ನಮಗೆಲ್ಲ ಬ್ರಹ್ಮಜ್ಞಾನ ಪ್ರಾಪ್ತಿಯಾಗುತ್ತದೆ. ಯಾವ ಬ್ರಹ್ಮಜ್ಞಾನ ಪ್ರಾಪ್ತಿಯಾಗುತ್ತದೆಯೋ ಜ್ಞಾನಾದೇವ ಪ್ರಾಪ್ತಿಯಾಗಬೇಕಾದ್ರೆ ಸದ್ಗುರುಗಳ ಸನ್ನಿಧಾನಕ್ಕೆ ನಾವು ನೀವೆಲ್ಲರೂ ಹೋಗಿ ಆತನ ಸೇವಾ ಮಾಡಿಕೊಂಡು ಧನ್ಯರಾಗೋಣ ಎಂಬಲ್ಲಿಗೆ ಈ ವಾಗ್ರೂಪ ಸೇನ ಗುರುಪಾದ.